ಹಲೋ, ಹಾಯ್, ನಮಸ್ತೆ ಸ್ನೇಹಿತರೆ. ಹುಲಿ ಅವರೆಕಾಯಿಯ ಮಾಹಿತಿಯನ್ನು ನಾನು ಈ ದಿನ ನಿಮಗೆ ನೀಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಈ ಹುಲಿ ಅವರೆಕಾಯಿ ನೋಡಲಿಕ್ಕೆ ಹುಲಿ ಉಗುರಿನ ಹಾಗೆ ಒಣಗಿದ ಮೇಲೆ ಅದರ ಕೋಡುಗಳು ಕಾಣಿಸ್ಕೊಳ್ಳುತ್ತೆ, ಸರಿನಾ? ಇದನ್ನು ನೇರವಾಗಿ ಯಾವುದೇ ಹುಳಿಯಲ್ಲಿ ಎಲ್ಲ ಬಳಸಲಿಕ್ಕೆ, ಅಂದರೆ ಸಾಂಬಾರು ಯಾವುದೇ ಪದಾರ್ಥದಲ್ಲಿ ಬಳಸಲಿಕ್ಕೆ ಬರೋದಿಲ್ಲ. ಇದರ ಬೀಜವನ್ನು ಬಿಡಿಸ್ಬಿಟ್ಟು ನಾವು ಶೇಖರಣೆ ಮಾಡಿ ವರ್ಷಾನುಗಟ್ಟಲೆ ಇಟ್ಕೊಂಡು ಬಳಸ್ಬೋದು. ರಾಜ್ಮಾ ಏನು ಎಲ್ಲ ನಾವು ಕಾಳುಗಳು ಬಳಸ್ತೇವಲ್ಲ, ಅವರೆಕಾಳುಗಳು, ಅವಡೆಕಾಳುಗಳು, ಹಾಗೆ ರಾಜ್ಮಾ, ಇಂತಹ ಬೀಜಗಳನ್ನು ನಾವು ಹೇಗೆ ಅಡುಗೆಯಲ್ಲಿ ಬಳಸ್ತೇವೆ ಆ ರೀತಿ ಇದರ ಬೀಜಗಳನ್ನು ಕೂಡ ಸಂಗ್ರಹಿಸಿಟ್ಕೊಂಡು ನಾವು ಬಳಸ್ಬೋದು. ಇದು ಹಸಿಯಾಗಿರಬೇಕಾದ್ರೆ ಬಿಡಿಸ್ಬಿಟ್ಟು ಕಾಳುಗಳನ್ನು ನೇರವಾಗಿ ನಾವು ಪಲಾವ್ಗಳಲ್ಲಿ, ಪಲ್ಯದಲ್ಲಿ, ಸಾಂಬಾರಲ್ಲಿ ಯಾವುದೇ ರೀತಿ ಇದನ್ನು ಬಳಸಿಬಿಟ್ಟು ಉಪಯೋಗಿಸ್ಬೋದು. ಒಣಗಿದ ಮೇಲೆ ಒಣಗಿದ ಕಾಳುಗಳನ್ನು ಈ ರೀತಿಯಾಗಿ ಕೆಜಿಗಟ್ಟಲೆ ಅವರೆಕಾಳುಗಳನ್ನು ಸಂಗ್ರಹ ಮಾಡಿ ಇಟ್ಕೊಳ್ಬೋದು. ಒಂದು ಬೀಜ ಹಾಕಿದರೆ ಸಾಕು, ಇದರ ಬಳ್ಳಿ ಹೆದರದೆ ಹುಲಿಯ ಹಾಗೆ ಎಲ್ಲಿ ಬೇಕಾದರೆ ಅಲ್ಲಿ ಬೆಳೆದ್ಕೊಂಡು ಬಿಟ್ಟು ಯಥೇಚ್ಛ ಕಾಯಿಗಳು ನಿಮಗೆ ಸಿಗತ್ತೆ. ಕೆಜಿಗಟ್ಟಲೆ ಶೇಖರಣೆ ಖಂಡಿತ ಮಾಡಿ ಇಟ್ಕೊಳ್ಬಹುದು. ರಾಜ್ಮಾ ಹಾಗೆ ಬಟಾಣಿ, ಅವರೆಕಾಳು, ಅವಡೆಕಾಳು ಇವೆಲ್ಲದರ ಅಷ್ಟೇ ಇದು ಪೌಷ್ಟಿಕಾಂಶವನ್ನು ಹೊಂದಿದೆ. ಶೇಖರಣೆ ಮಾಡೋದು ಕೂಡ ಬಹಳ ಸುಲಭ. ಒಣಗಿದ ಕಾಳುಗಳನ್ನು ಎತ್ತಿಟ್ಬಿಟ್ರೆ ಆಯಿತು. ಬಣ್ಣಗಳು ನೋಡಿ, ಗುಲಾಬಿ, ಕಪ್ಪು, ಅರಿಶಿಣ, ಬಿಳಿ ಹಾಗೆ ಗೋಧಿ ಬಣ್ಣಗಳಲ್ಲಿ ಬಹಳಷ್ಟು ಕಾಳುಗಳು ಕಲರ್ಫುಲ್ಲಾಗಿ ನಮಗೆ ಇದರಲ್ಲಿ ಸಿಗತ್ತೆ. ಖಂಡಿತವಾಗಿಯೂ ಈ ಅವರೆಕಾಳನ್ನು ನೀವು ಕೂಡ ಬೆಳೆಸಿ ಬಳಸಿ ಅಂತ ಹೇಳ್ತಾ, ಮುಂದಿನ ಉತ್ತಮವಾಗಿರುವಂತಹ ಇಂಥದ್ದೇ ವಿಶೇಷ ಮಾಹಿತಿಗಾಗಿ ವಾಚಶ್ವಿನಿಗೆ ನಿರಂತರ ವೀಕ್ಷಕರಾಗಿರಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.